ನಮಸ್ಕಾರ ಕನ್ನಡಿಗರೇ, ದಂತಕಥೆಗಳು ಚಾನಲ್ಗೆ ಸ್ವಾಗತ ಸುಸ್ವಾಗತ. ಭಾರತೀಯ ಮಹಾಕಾವ್ಯ ಮಹಾಭಾರತದಲ್ಲಿ ಅನೇಕ ಮಹಾವೀರರಿದ್ದರೂ ಕರ್ಣನಷ್ಟು ದುರಂತ, ದಾನಶೀಲತೆ, ಶೌರ್ಯ ಮತ್ತು ಮಾನವೀಯತೆಯ ಸಂಕೇತವಾದ ಪಾತ್ರ ಮತ್ತೊಂದಿಲ್ಲ. ಅವನ ಜೀವನವು ಜನ್ಮದಿಂದ ಮರಣದವರೆಗೂ ವಿಧಿಯೊಂದಿಗೆ ಹೋರಾಡಿದ ಕಥೆ. ಈ ಕಥೆ ಕರ್ಣನ ಕೇವಲ ಯೋಧನ ಕಥೆಯಲ್ಲ, ಇದು ತ್ಯಾಗ, ಅವಮಾನ, ಸ್ನೇಹ, ನಿಷ್ಠೆ ಮತ್ತು ಅಸಾಧ್ಯವಾದ ಕನಸುಗಳ ಕಥೆ. ಇದೇ ಥರ ಇತಿಹಾಸದ ಮಹತ್ವ ತಿಳಿಯಲು ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್.
ಸೂರ್ಯನ ಪುತ್ರನ ಜನನ. ಹಸ್ತಿನಾಪುರದ ರಾಜಕುಮಾರಿ ಕುಂತಿ ಬಾಲ್ಯದಲ್ಲೇ ಋಷಿ ದುರ್ವಾಸರ ಆಶೀರ್ವಾದದಿಂದ ದೇವತೆಗಳನ್ನು ಆಹ್ವಾನಿಸುವ ಮಂತ್ರವನ್ನು ಪಡೆದುಕೊಂಡಳು. ತನ್ನ ಕುತೂಹಲದಿಂದ ಆ ಮಂತ್ರವನ್ನು ಪರೀಕ್ಷಿಸಲು ಅವಳು ಸೂರ್ಯನನ್ನು ಆಹ್ವಾನಿಸಿದಳು. ಸೂರ್ಯದೇವ ಅವಳ ಮುಂದೆ ಪ್ರತ್ಯಕ್ಷನಾಗಿ ಅವಳ ಪಾವಿತ್ರ್ಯಕ್ಕೆ ಧಕ್ಕೆಯಾಗದೆ ಅವಳ ಗರ್ಭದಲ್ಲಿ ಮಗುವನ್ನು ನೀಡಿದನು. ಕುಂತಿಗೆ ಜನಿಸಿದ ಆ ಮಗುವೇ ಕರ್ಣ. ಅವನು ಸೂರ್ಯನ ಕಿರಣಗಳಂತೆ ತೇಜಸ್ವಿಯಾಗಿದ್ದ. ಅವನ ಜನನದ ಕ್ಷಣದಲ್ಲೇ ಅವನ ದೇಹದಲ್ಲಿ ಕವಚ ಮತ್ತು ಕುಂಡಲಗಳು ಇದ್ದವು. ಅವನನ್ನು ಅಜೇಯನನ್ನಾಗಿಸುವ ದೈವಿಕ ವರ. ಆದರೆ ಅವಿವಾಹಿತೆಯಾದ ಕುಂತಿಗೆ ಸಮಾಜದ ಭಯ ಎದುರಾಯಿತು. ಅವಳು ತನ್ನ ಮಗುವನ್ನು ಲೋಕದ ಕಣ್ಣಿಂದ ದೂರವಿಡಲು ನಿರ್ಧರಿಸಿದಳು. ಕಣ್ಣೀರಿನೊಂದಿಗೆ ಆ ಮಗುವನ್ನು ಬಟ್ಟೆಯಲ್ಲಿ ಮಡಚಿ ಗಂಗಾ ನದಿಯಲ್ಲಿ ಹರಿಬಿಟ್ಟಳು.
ಸೂತಪುತ್ರನಾಗಿ ಬೆಳೆದ ಕರ್ಣ ಗಂಗಾನದಿಯ ತೀರದಲ್ಲಿ ಸೂತರಾಜ ಅಧಿರಥ ಮತ್ತು ಅವನ ಪತ್ನಿ ರಾಧೆ ಆ ಮಗುವನ್ನು ಕಂಡರು. ದೈವದ ವರದಂತೆ ಮಗುವನ್ನು ತಮ್ಮ ಮಗನಾಗಿ ಬೆಳೆಸಿದರು. ರಾಧೆಯ ಮಡಿಲಲ್ಲಿ ಬೆಳೆದ ಕರ್ಣನಿಗೆ ಪ್ರೀತಿ ಕಡಿಮೆಯಾಗಲಿಲ್ಲ. ಆದರೆ ಸಮಾಜದಲ್ಲಿ ಅವನಿಗೆ ಸಿಕ್ಕಿದ್ದು ಅವಮಾನ ಮಾತ್ರ. ಅವನು ಸೂತನ ಮಗ, ಅಂದರೆ ಕೆಳವರ್ಗದವನು ಎಂಬ ಮುದ್ರೆ ಅವನ ಜೀವನವಿಡೀ ಅವನನ್ನು ಹಿಂಬಾಲಿಸಿತು. ಬಾಲ್ಯದಲ್ಲೇ ಅವನು ಬಲಿಷ್ಠನಾಗಿದ್ದ. ಧನುರ್ವಿದ್ಯೆಯಲ್ಲಿ ಆಸಕ್ತಿ ಹೊಂದಿದ ಅವನು ಶ್ರೇಷ್ಠ ಯೋಧನಾಗಲು ಕನಸು ಕಂಡನು.
ದ್ರೋಣಾಚಾರ್ಯ ಮತ್ತು ನಿರಾಕರಣೆ. ಹಸ್ತಿನಾಪುರದಲ್ಲಿ ದ್ರೋಣಾಚಾರ್ಯರು ಕೌರವ ಪಾಂಡವರನ್ನು ಧನುರ್ವಿದ್ಯೆಯಲ್ಲಿ ತರಬೇತುಗೊಳಿಸುತ್ತಿದ್ದರು. ಕರ್ಣನೂ ಅವರ ಶಿಷ್ಯನಾಗಲು ಬಯಸಿದನು. ಆದರೆ ಸೂತನ ಮಗನಾದ ಕಾರಣದಿಂದ ದ್ರೋಣರು ಅವನನ್ನು ತಿರಸ್ಕರಿಸಿದರು. ಅವಮಾನದಿಂದ ಕುದಿದ ಕರ್ಣನು ಪರಶುರಾಮರ ಬಳಿಗೆ ಹೋಗಲು ನಿರ್ಧರಿಸಿದನು. ಪರಶುರಾಮರು ಕೇವಲ ಕ್ಷತ್ರಿಯರಿಗಷ್ಟೇ ವಿದ್ಯೆ ನೀಡುತ್ತಿದ್ದರು ಎಂಬುದನ್ನು ತಿಳಿದಿದ್ದರೂ ಕರ್ಣನು ತನ್ನನ್ನು ಬ್ರಾಹ್ಮಣನೆಂದು ಹೇಳಿಕೊಂಡನು.
ಪರಶುರಾಮರ ಶಾಪ. ಪರಶುರಾಮರಿಂದ ಕರ್ಣನು ಅಸ್ತ್ರಶಸ್ತ್ರ ವಿದ್ಯೆಗಳನ್ನು ಸಂಪೂರ್ಣವಾಗಿ ಕಲಿತನು. ಅವನ ಪ್ರತಿಭೆಯಿಂದ ಪರಶುರಾಮರು ಮೆಚ್ಚಿದರು.
ಆದರೆ ಒಂದು ದಿನ ಕರ್ಣನು ಗುರುದೇವರ ಪಾದದ ಕೆಳಗೆ ಕುಳಿತುಕೊಂಡಿದ್ದಾಗ ಅವನ ಕಾಲಿಗೆ ಕೀಟ ಕಚ್ಚಿತು. ಭಾರೀ ನೋವಿದ್ದರೂ ಗುರು ನಿದ್ರೆಗೆ ಅಡ್ಡಿಯಾಗಬಾರದೆಂದು ಕರ್ಣನು ಚಲಿಸಲಿಲ್ಲ. ರಕ್ತ ಹರಿಯುತ್ತಿತ್ತು. ಎಚ್ಚರಗೊಂಡ ಪರಶುರಾಮರು ಈ ಸಹನೆಯನ್ನು ಕಂಡು ಸಂಶಯಪಟ್ಟರು. ಸತ್ಯ ತಿಳಿದಾಗ ಕೋಪಗೊಂಡು ಶಾಪ ನೀಡಿದರು. ನಿನಗೆ ಅತ್ಯಂತ ಅಗತ್ಯವಾದ ಸಮಯದಲ್ಲಿ ನೀನು ಕಲಿತ ವಿದ್ಯೆ ನಿನಗೆ ಸ್ಮರಣೆ ಬಾರದಂತೆ ಆಗಲಿ.
ದುರ್ಯೋಧನನ ಸ್ನೇಹ. ಹಸ್ತಿನಾಪುರದಲ್ಲಿ ದ್ರೌಪದಿ ಸ್ವಯಂವರದ ಸಂದರ್ಭದಲ್ಲಿ ಅರ್ಜುನನು ತನ್ನ ಶೌರ್ಯ ಪ್ರದರ್ಶಿಸಿದಾಗ ಕರ್ಣನು ಅವನಿಗೆ ಸವಾಲು ಹಾಕಿದನು. ಆದರೆ ಅವನ ಕುಲವನ್ನು ಪ್ರಶ್ನಿಸಿ ಅವಮಾನಿಸಲಾಯಿತು. ಅದೇ ಕ್ಷಣದಲ್ಲಿ ದುರ್ಯೋಧನನು ಕರ್ಣನ ಬೆಂಬಲಕ್ಕೆ ನಿಂತನು. ಅವನನ್ನು ಅಂಗದೇಶದ ರಾಜನನ್ನಾಗಿ ಘೋಷಿಸಿದನು. ಆ ದಿನದಿಂದ ಕರ್ಣನು ದುರ್ಯೋಧನನಿಗೆ ಜೀವಮಾನ ಪೂರ್ತಿ ನಿಷ್ಠನಾದನು. ಇಂದ್ರನ ಪರೀಕ್ಷೆ, ದಾನಶೂರ ಕರ್ಣ. ಮಹಾಭಾರತ ಯುದ್ಧಕ್ಕೂ ಮೊದಲು ದೇವರಾಜ ಇಂದ್ರನು ಬ್ರಾಹ್ಮಣನ ವೇಷದಲ್ಲಿ ಕರ್ಣನ ಬಳಿಗೆ ಬಂದು ಕವಚ ಕುಂಡಲಗಳನ್ನು ದಾನವಾಗಿ ಬೇಡಿದನು. ಕರ್ಣನು ತನ್ನ ಮರಣವೇ ಇದರಿಂದ ಖಚಿತ ಎಂದು ತಿಳಿದಿದ್ದರೂ ದಾನವನ್ನು ನಿರಾಕರಿಸಲಿಲ್ಲ. ಸೂರ್ಯದೇವ ಎಚ್ಚರಿಸಿದರೂ ಕರ್ಣನು ನಗುತ್ತಲೇ ತನ್ನ ಕವಚ ಕುಂಡಲಗಳನ್ನು ಕತ್ತರಿಸಿ ದಾನ ನೀಡಿದನು. ಇದರಿಂದಲೇ ಅವನು ದಾನಶೂರನೆಂದು ಪ್ರಸಿದ್ಧನಾದನು.
ಕುಂತಿಯ ಸತ್ಯ ಬಹಿರಂಗ. ಯುದ್ಧಕ್ಕೂ ಮುನ್ನ ಕುಂತಿಯು ಕರ್ಣನನ್ನು ಭೇಟಿಯಾಗಿ ಅವನೇ ತನ್ನ ಮೊದಲ ಪುತ್ರನೆಂದು ಸತ್ಯ ತಿಳಿಸಿದಳು. ಪಾಂಡವರ ಪರ ಯುದ್ಧ ಮಾಡಬೇಕೆಂದು ಬೇಡಿಕೊಂಡಳು. ಕರ್ಣನು ಆ ಕ್ಷಣ ತಾಯಿಯ ಪ್ರೀತಿಗೆ ಕರಗಿದರೂ ದುರ್ಯೋಧನನ ಋಣವನ್ನು ಮರೆಯಲಿಲ್ಲ. ಅವನು ಕುಂತಿಗೆ ವಾಗ್ದಾನ ಮಾಡಿದನು, ನಾನು ಅರ್ಜುನನ ಹೊರತು ಬೇರೆ ಪಾಂಡವರನ್ನು ಕೊಲ್ಲುವುದಿಲ್ಲ. ಮಹಾಭಾರತ ಯುದ್ಧದಲ್ಲಿ ಕರ್ಣ. ಯುದ್ಧದ ಅನೇಕ ದಿನಗಳಲ್ಲಿ ಕರ್ಣನು ತನ್ನ ಶೌರ್ಯ ಪ್ರದರ್ಶಿಸಿದನು. ಭೀಮನನ್ನು ಮೀರಿಸುವ ಬಲ, ಅರ್ಜುನನ ಸಮಾನವಾದ ಧನುರ್ವಿದ್ಯೆ ಅವನಲ್ಲಿತ್ತು. ಆದರೆ ವಿಧಿ ಅವನ ವಿರುದ್ಧವಾಗಿತ್ತು. ಭೂಮಿ ಅವನ ರಥಚಕ್ರವನ್ನು ನುಂಗಿತು. ಶಾಪದಂತೆ ಅವನಿಗೆ ಮಂತ್ರಸ್ಮರಣೆ ಬಾರದಿತ್ತು.
ಕರ್ಣನ ಮರಣ. ರಥಚಕ್ರವನ್ನು ಎತ್ತಲು ಯತ್ನಿಸುತ್ತಿದ್ದಾಗ ಅರ್ಜುನನು ಕೃಷ್ಣನ ಸೂಚನೆಯಂತೆ ಬಾಣ ಹಾರಿಸಿದನು. ಯುದ್ಧ ನಿಯಮಗಳನ್ನು ಮೀರಿ ಕರ್ಣನು ವೀರಮರಣ ಹೊಂದಿದನು. ಅವನು ಸತ್ತ ನಂತರ ಕೃಷ್ಣನು ಪಾಂಡವರಿಗೆ ಕರ್ಣನ ದಾನ, ತ್ಯಾಗ, ನೋವಿನ ಕಥೆಯನ್ನು ವಿವರಿಸಿದನು. ಆಗ ಎಲ್ಲರೂ ಕಣ್ಣೀರಿಟ್ಟರು. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.